ಕವಿಗಳು ಮತ್ತು ಅವರ ಕಾವ್ಯನಾಮಗಳು. ಪಾಟೀಲ ಪುಟ್ಟಪ್ಪ ಇವರ ಕಾವ್ಯನಾಮ ಪಾಪು. ಪಿ. ನರಸಿಂಗರಾವ್ ಇವರ ಕಾವ್ಯನಾಮ ಪರ್ವತವಾಣಿ. ಅಜ್ಜಂಪುರ ಸೀತಾರಾಮ್ ಇವರ ಕಾವ್ಯನಾಮ ಆನಂದ. ಬಿ.ಎಂ. ಶ್ರೀಕಂಠಯ್ಯ ಇವರ ಕಾವ್ಯನಾಮ ಶ್ರೀ. ಸಿ.ಪಿ. ಕೃಷ್ಣಕುಮಾರ್ ಇವರ ಕಾವ್ಯನಾಮ ಸಿಪಿಕೆ. ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಇವರ ಕಾವ್ಯನಾಮ ಕುವೆಂಪು. ತಿರುಮಲೆ ರಾಜಮ್ಮ ಇವರ ಕಾವ್ಯನಾಮ ಭಾರತಿ. ಮ.ನ. ಜವರಯ್ಯ ಇವರ ಕಾವ್ಯನಾಮ ಮನಜ. ಸುಬ್ಬಮ್ಮ ಇವರ ಕಾವ್ಯನಾಮ ವಾಣಿ. ಚೆನ್ನಮಲ್ಲಪ್ಪ ಗಲಗಲಿ ಇವರ ಕಾವ್ಯನಾಮ ಮಧುರ ಚೆನ್ನ. ಗದುಗಿನ ನಾರಾಯಣಪ್ಪ ಇವರ ಕಾವ್ಯನಾಮ ಕುಮಾರವ್ಯಾಸ. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಇವರ ಕಾವ್ಯನಾಮ ಶ್ರೀನಿವಾಸ. They Javaregowda ಇವರ ಕಾವ್ಯನಾಮ ದೇಜಗೌ. ಪಂಜೆ ಮಂಗೇಶರಾಯ ಇವರ ಕಾವ್ಯನಾಮ ಕವಿಶಿಷ್ಯ. ಸಿದ್ದಯ್ಯ ಪುರಾಣಿಕ ಇವರ ಕಾವ್ಯನಾಮ ಕಾವ್ಯಾನಂದ. ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಇವರ ಕಾವ್ಯನಾಮ ಅಂಬಿಕಾತನಯ ದತ್ತ.
ಅರಕಲಗೂಡು ನರಸಿಂಗರಾವ್ ಕೃಷ್ಣರಾವ್ ಇವರ ಕಾವ್ಯನಾಮ ಅ.ನ.ಕೃ.
ಎಂ.ಆರ್. ಶ್ರೀನಿವಾಸಮೂರ್ತಿ ಇವರ ಕಾವ್ಯನಾಮ ಎಂ.ಆರ್. ಶ್ರೀ. ದೇವನಹಳ್ಳಿ ವೆಂಕಟರಮಣಪ್ಪ ಗುಂಡಪ್ಪ ಇವರ ಕಾವ್ಯನಾಮ ಡಿವಿಜಿ. ಪುರೋಹಿತ ತಿರುನಾರಾಯಣ ನರಸಿಂಹಾಚಾರ್ಯ ಇವರ ಕಾವ್ಯನಾಮ ಪುತಿನ. ವಿನಾಯಕ ಕೃಷ್ಣ ಗೋಕಾಕ ಇವರ ಕಾವ್ಯನಾಮ ವಿನಾಯಕ. ಕುಳಕುಂದ ಶಿವರಾಯ ಇವರ ಕಾವ್ಯನಾಮ ನಿರಂಜನ.
ಹಾರೋಗದ್ದೆ ಮಾನಪ್ಪ ನಾಯಕ ಇವರ ಕಾವ್ಯನಾಮ ಅ.ಮ.ನ.
ಬೆಟಗೇರಿ ಕೃಷ್ಣಶರ್ಮ ಇವರ ಕಾವ್ಯನಾಮ ಆನಂದಕಂದ.
ಜಾನಕಿ ಎಸ್ ಮೂರ್ತಿ ಇವರ ಕಾವ್ಯನಾಮ ವೈದೇಹಿ.
ರಾಮೇಗೌಡ ಇವರ ಕಾವ್ಯನಾಮ ರಾಘವ್. ವಿ ಸೀತಾರಾಮಯ್ಯ ಇವರ ಕಾವ್ಯನಾಮ ವಿ.ಸಿ. ಅನಸೂಯ ಶಂಕರ್ ಇವರ ಕಾವ್ಯನಾಮ ತ್ರಿವೇಣಿ.
ಬಳ್ಳೂರು ಸುಬ್ರಾಯ ಅಡಿಗ ಇವರ ಕಾವ್ಯನಾಮ ಸವ್ಯಸಾಚಿ. ವಿ ಚಿಕ್ಕವೀರಯ್ಯ ಇವರ ಕಾವ್ಯನಾಮ ವೀಚಿ. ತೀರ್ಥಪುರ ನಂಜುಂಡಯ್ಯ ಶ್ರೀಕಂಠಯ್ಯ ಇವರ ಕಾವ್ಯನಾಮ ತೀನಂಶ್ರೀ.
ಚಾಟು ವಿಠಲನಾಥ ನಿತ್ಯಾತ್ಮ ಇವರ ಕಾವ್ಯನಾಮ ಶುಕಯೋಗಿ. ಎಂ.ವಿ ಸೀತಾರಾಮಯ್ಯ ಇವರ ಕಾವ್ಯನಾಮ ರಾಘವ. ಮಲ್ಲಾಡಹಳ್ಳಿ ರಾಘವೇಂದ್ರ ಸ್ವಾಮಿ
ಇವರ ಕಾವ್ಯನಾಮ ತಿರುಕ.
ದೊಡ್ಡಬೆಲೆ ಲಕ್ಷ್ಮೀ ನರಸಿಂಹಾಚಾರ್ಯ ಇವರ ಕಾವ್ಯನಾಮ DLN. Ram Shri Mugali ಇವರ ಕಾವ್ಯನಾಮ ರಸಿಕರಂಗ. ನಂದಳಿಕೆ ಲಕ್ಷ್ಮೀ ನಾರಾಯಣಪ್ಪ ಇವರ ಕಾವ್ಯನಾಮ ಮುದ್ದಣ್ಣ.
ರಾಯಸಂ ಭೀಮಸೇನರಾವ್ ಇವರ ಕಾವ್ಯನಾಮ ಬೀಚಿ.
ಆತ್ಯ ರಂಗಾಚಾರ್ಯ ಇವರ ಕಾವ್ಯನಾಮ ಶ್ರೀರಂಗ.
ಚಂದ್ರಶೇಖರ ಪಾಟೀಲ ಇವರ ಕಾವ್ಯನಾಮ ಚಂಪಾ.